Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು 45 ಸುತ್ತಳತೆ ಬ್ಲೌಸ್ನ ನಾವು ಕಟಿಂಗ್ ಮಾಡಿದಾಗ ಬ್ಲೌಸ್ ಪೀಸ್ ಏನಾದರೂ ಈ ರೀತಿ ಸ್ವಲ್ಪ ಚಿಕ್ಕದು ಕೊಡ್ತು ಅಂದರೆ ಯಾವ ರೀತಿ ಅದನ್ನ ಅಡ್ಜಸ್ಟ್ ಮಾಡಿ ನಾವು ಕಟಿಂಗ್ ಮಾಡಬೇಕು ಅಂತ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ಬ್ಲೌಸ್ನ ಬೇಗ ಬೇಗ ಲೈನಿಂಗ್ ಬ್ಲೌಸ್ನ ಕೂಡ ಬೇಗ ಬೇಗ ಕಟ್ ಮಾಡ್ಕೋಬೇಕು ಅಂದರೆ ಯಾವ ರೀತಿ ಯಾವ ಮೆಥಡ್ನ ಫಾಲೋ ಮಾಡಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ನನ್ನ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ನೋಡಿ, ಇದು ಬಂದು ಸ್ಯಾರಿ ಬಂದು ಈ ಕಲರ್ ಇದೆ. ಸೊ ಬ್ಲೌಸ್ ಈಗದಿದೆ. ಇದು 40 ಸೈಜ್ ಬ್ಲೌಸ್ ಆಗಿರೋದ್ರಿಂದ ಬ್ಲೌಸ್ ಪೀಸ್ ಅನ್ನೋದು ತುಂಬಾ ಸ್ವಲ್ಪ ಚಿಕ್ಕದಿದೆ. ಹಾಗಾಗಿ ಇದನ್ನು ಯಾವ ರೀತಿ ಕಟ್ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ನೀವು ದೊಡ್ಡದಾಗಿ ಹಾಸಿ ನೀವು ಕಟ್ ಮಾಡಿಕೊಂಡ್ರೆ ಲೇಟ್ ಆಗುತ್ತೆ, ತುಂಬಾ ಲೇಟ್ ಆಗುತ್ತೆ ನಿಮಗೆ ಕಟ್ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ನಾನು ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿ ನೋಡಿ, ಈ ರೀತಿ ಮಧ್ಯೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಮಧ್ಯೆ ಫೋಲ್ಡ್ ಮಾಡಿಕೊಂಡು ಈ ರೀತಿ ಇಟ್ಟಿದ್ದೀನಿ. ಇದು ಬಂದು ದೊಡ್ಡ ಬಾರ್ಡರ್ ಬಂದು ಸ್ಲೀವ್ಸ್ಗೆ ಬರಬೇಕಲ್ವ, ಹಾಗಾಗಿ ಇಲ್ಲಿಗೇನೆ ನಾವು ಸ್ಲೀವ್ಸ್ನ ಇಡ್ತಾ ಇದ್ದೀವಿ ನೋಡಿ. ಇಲ್ಲಿ ಎಕ್ಸ್ಟ್ರಾ ಇಷ್ಟು ಬಟ್ಟೆ ಬೇಕು ನಮಗೆ, ಇಲ್ಲೂ ಕೂಡ ಇಷ್ಟು ಬಟ್ಟೆ ಬೇಕು, ಹಾಗೆಯೇ ಆ ಕಡೆ ಸೈಡ್ ಕೂಡ ಬೇಕು. ನೀವು ಈ ಕಡೆ ಒಂದು ಆ ಕಡೆ ಒಂದು ಸ್ಲೀವ್ಸ್ನ ಇಟ್ಟರೆ ನಿಮಗೆ ಕಟಿಂಗ್ ಮಾಡೋದಕ್ಕೆ ಬಟ್ಟೆ ಸಾಲ್ಟೇಜ್ ಆಗುತ್ತೆ. ಸೊ ಎರಡೂ ಕೂಡ ಒಂದೇ ಸೈಡ್ ಇಟ್ಕೊಂಡು ಇವಾಗ ಇದನ್ನು ಕಟ್ ಮಾಡ್ಕೋಬೇಕು. ಯಾಕಂದರೆ ನಾವು ಇಲ್ಲಿ ಸ್ವಲ್ಪ ಬಟ್ಟೆನ ಅಟ್ಯಾಚ್ ಮಾಡ್ಕೋಬೋದು. ಹಾಗಾಗಿ ನೋಡಿ, ಇವಾಗ ಇದನ್ನು ಕಟ್ ಮಾಡ್ಕೊಂಡಿದ್ದೀವಿ. ನಾವು ಇಲ್ಲಿಗೆ ಬಟ್ಟೆನ ಅಟ್ಯಾಚ್ ಮಾಡ್ಕೋಬೇಕು. ಇವಾಗ ನೋಡಿ, ಇದು ಬ್ಯಾಕ್ ಸೈಡಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಇಲ್ಲಿಗೆ ನಾವು ಬ್ಯಾಕ್ ಪಾರ್ಟ್ನ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಯಾಕಂದರೆ ಇಲ್ಲಿ ಬಾರ್ಡರ್ ಬಂದಿದೆ ಅಲ್ವಾ, ಚಿಕ್ಕ ಬಾರ್ಡರು, ಅದು ಬ್ಯಾಕ್ ಪಾರ್ಟ್ಗೆ ಬರಬೇಕು. ಹಾಗಾಗಿ ನಾವು ಇಲ್ಲಿಗೆ ಬ್ಯಾಕ್ ಪಾರ್ಟ್ನ ಇಟ್ಟು ಕಟ್ ಮಾಡ್ಕೋಬೇಕು. ನೀವು ಈ ರೀತಿ ಕಟ್ ಮಾಡಿಕೊಂಡ್ರೆ ನಿಮಗೆ ಬಟ್ಟೆ ಅನ್ನೋದು ಸ್ವಲ್ಪ ಎಕ್ಸ್ಟ್ರಾನೇ ಉಳ್ಕೊಳ್ಳುತ್ತೆ. ನೀವು ಎಷ್ಟೇ ಬ್ಲೌಸ್ ಆದರೂ ಬೇಗ ಕಟ್ ಮಾಡ್ಬೋದು, ಮಧ್ಯೆ ಈ ರೀತಿ ಫೋಲ್ಡ್ ಮಾಡಿ ಕಟಿಂಗ್ ಮಾಡಿಕೊಂಡ್ರೆ. ಇವಾಗ ನೋಡಿ, ಬ್ಯಾಕ್ ಪಾರ್ಟ್ ಕೂಡ ಕಟ್ ಮಾಡಿ ಆಯಿತು. ಇವಾಗ ಉಳ್ಕೊಂಡಿರೋಂಥ ಪೀಸ್ಗೆ ನಾವು ಇವಾಗ ಫ್ರಂಟ್ ಪಾರ್ಟನ್ನ ಇಟ್ಕೋಬೇಕಾಗತ್ತೆ. ಫ್ರಂಟ್ ಪಾರ್ಟ್ ಕೂಡ ಅಷ್ಟೇ, ನೀವು ಇಲ್ಲಿ ಬಟ್ಟೆ ಎಕ್ಸ್ಟ್ರಾ ಉಳ್ಕೊಂಡಿರುತ್ತೆ ಅಲ್ವ, ಅಲ್ಲಿಗೇ ಇಟ್ಕೊಂಡು ಕಟ್ ಮಾಡ್ಕೋಬೋದು. ನೋಡಿ, ಇವಾಗ ಫ್ರಂಟಲ್ಲೂ ಕೂಡ ರೆಡಿ ಆಯಿತು. ಎರಡು ಸೈಡ್ ಕೂಡ ಸಪ್ರೇಟ್ ಇರೋದ್ರಿಂದ ನಾನು ಈ ಕಡೆ ಸೈಡ್ ಕೂಡ ಕಟ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಇನ್ನಿಷ್ಟು ಬಟ್ಟೆ ಉಳ್ಕೊಂಡಿದೆ. ಇದಕ್ಕೆ ನಾವು ಪಟ್ಟಿ ಪೀಸ್ನ ಇಟ್ಕೊಂಡು ಇದಕ್ಕೆ ಈ ರೀತಿ ಪಟ್ಟಿ ಪೀಸ್ನ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಈ ಕಡೆ ಸೈಡ್ ಉಳಿದಿರೋಂಥ ಬಟ್ಟೆ ನಮಗೆ ಸ್ಲೀವ್ಸ್ಗೆ ಅಟ್ಯಾಚ್ ಮಾಡೋದಕ್ಕೆ, ಆ ಕಡೆ ಈ ಕಡೆ ಸೈಡು ಸ್ಲೀವ್ಸು ಕಡಿಮೆ ಇದೆ ಅಲ್ವಾ, ಹಾಗಾಗಿ ಸ್ಲೀವ್ಸ್ಗೆ ಅಟ್ಯಾಚ್ ಮಾಡೋದಕ್ಕೆ ಬಟ್ಟೆ ಬೇಕಾಗುತ್ತೆ. ನೋಡಿ, ಇವಾಗ ಇದು ಎರಡು ಸೈಡ್ ಕೂಡ ಕಟ್ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.